ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಾರತದ ಅತ್ಯಂತ ಸುಂದರ ಬೆಳಕು ಮತ್ತು ಸಂತಸದ ಹಬ್ಬ ದೀಪಾವಳಿ ದೀಪೋತ್ಸವದ ಕುರಿತು ತಿಳಿಯೋಣ ತಿಳಿದುಕೊಳ್ಳೋಣ. ದೀಪಾವಳಿ ಅಂದರೆ ಕೇವಲ ದೀಪ ಹಚ್ಚುವುದಲ್ಲ, ಅದು ಅಂಧಕಾರದ ಮೇಲೆ ಬೆಳಕಿನ ಜಯ, ದುಷ್ಟತನದಿಂದ ಮೇಲೆ ಸತ್ವೃತ್ತಿಯ ವಿಜಯ ಎಂಬುದನ್ನು ಸಾರುತ್ತದೆ. ದೀಪಾವಳಿ ಹಬ್ಬದ ಹಿನ್ನೆಲೆಯನ್ನು ನೋಡೋಣ. ದೀಪಾವಳಿಯ ಹಿಂದೆ ಹಲವು ಪೌರಾಣಿಕ ಕಥೆಗಳು ಇದ್ದಾವೆ. ರಾಮಾಯಣದ ಪ್ರಕಾರ ಶ್ರೀರಾಮನು ರಾವಣನನ್ನು ಸೋಲಿಸಿ ಹದಿನಾಲ್ಕು ವರ್ಷಗಳ ವನವಾಸದ ನಂತರ ಅಯೋಧ್ಯೆಗೆ ವಾಪಸ್ಸಾದಾಗ ಜನರು ಸಂತೋಷದಿಂದ ದೀಪ ಹಚ್ಚಿ ಸ್ವಾಗತಿಸಿದರು. ಮಹಾಭಾರತದ ಪ್ರಕಾರ ಪಾಂಡವರು ವನವಾಸದಿಂದ ಹಿಂದಿರುಗಿದಾಗ ಜನರು ದೀಪ ಬೆಳಗಿಸಿ ಸಂತೋಷ ವ್ಯಕ್ತಪಡಿಸಿದರು. ಲಕ್ಷ್ಮೀ ಪೂಜೆ: ಈ ದಿನದಲ್ಲಿ ಧನದೇವಿ ಲಕ್ಷ್ಮಿಯನ್ನು ಪೂಜಿಸಲಾಗುತ್ತದೆ. ಹಬ್ಬದ ಆಚರಣೆ ನೋಡೋಣ. ದೀಪಾವಳಿ ಹಬ್ಬವನ್ನು ಸಾಮಾನ್ಯವಾಗಿ ಐದು ದಿನಗಳ ಕಾಲ ಆಚರಣೆ ಆಚರಿಸಲಾಗುತ್ತದೆ.